Jai Hind, GS Coaching Centre Banahatti. ಸ್ನೇಹಿತರೆ, ನೀವು ಯಾರಾದರೂ ಅಗ್ನಿವೀರ್ ಅಂದ್ರೆ ಆರ್ಮಿ ಸೇರ್ಬೇಕಂತ ಯಾರು ಕನಸು ಕಟ್ಕೊಂತಿದ್ರಲ್ಲ, ಮೆಡಿಕಲ್ನ ಯಾವ ರೀತಿ ಚೆಕ್ ಮಾಡ್ತಾರಲ್ಲ, ಸಂಪೂರ್ಣವಾದ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಆದಷ್ಟು ವಿಡಿಯೋ ಕರ್ನಾಟಕದ ಎಲ್ಲ ಜನರಿಗೆ ವಿಡಿಯೋನ ಶೇರ್ ಮಾಡಬೇಕು. ಯಾರ್ಯಾರು ಅಗ್ನಿವೀರ್ ಆರ್ಮಿಗೆ ಹೋಗ್ಬೇಕಂತ ಕನಸು ಕಟ್ಕೊಂತಾರಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿ ವಿಡಿಯೋನ ಶೇರ್ ಮಾಡಬೇಕು. ನಮ್ಮ ಸಂಸ್ಥೆಯಲ್ಲಿ ಕಲ್ತಂತ ಇಬ್ಬರು ವಿದ್ಯಾರ್ಥಿಗಳು ಶಿವಾನಂದ್ ಆಗಿರ್ಬೋದು, ನೆಕ್ಸ್ಟ್ ರಘು ಆಗಿರ್ಬೋದು, ನಮ್ಮ ಸಂಸ್ಥೆಯಲ್ಲಿ ಕಲಿತು ಈಗ ಲಡಾಖ್ನಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ. ಜೊತೆಗೆ ಇವತ್ತು ನಮ್ಮ ಸಂಸ್ಥೆಗೆ ಬಂದು ಮೆಡಿಕಲ್ನ ಯಾವ ರೀತಿ ನಾವು ಕ್ಲಿಯರ್ ಸರ್ ಚೆಕ್ ಮಾಡ್ತಾರಲ್ಲ, ಅದ್ರ ಬಗ್ಗೆ ಮಾಹಿತಿನ ಕೊಡ್ತಾರೆ. ಆದಷ್ಟು ವಿಡಿಯೋನ ಎಲ್ಲರೂ ಶೇರ್ ಮಾಡಬೇಕು. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತಾರೆ. ರಾಘವೇಂದ್ರ ಅವರೇ, ಮೆಡಿಕಲ್ನ ಯಾವ ರೀತಿ ಚೆಕ್ ಮಾಡ್ತಾರೆ? ನೀವು MANGALORE AROದಿಂದ ಆಯ್ಕೆ ಆಗಿದ್ದೀರಿ. ಈ ಮುಂದೆ ಬರ್ತಕ್ಕಂಥ ಜನವರಿ ಆಗಿರ್ಬೋದು, ಡಿಸೆಂಬರ್ ತಿಂಗಳಲ್ಲಿ MANGALORE AROದಿಂದ ಫಿಸಿಕಲ್ ಸ್ಟಾರ್ಟ್ ಆಗ್ತದೆ. ಮುಂದೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನ್ ಇನ್ಫಾರ್ಮೇಶನ್ ಕೊಡ್ತಾರೆ, ಮೆಡಿಕಲ್ ಯಾವ ರೀತಿ ಚೆಕ್ ಮಾಡ್ತಾರಂತ ಸ್ವಲ್ಪ ಅದ್ರ ಬಗ್ಗೆ ಮೆಡಿಕಲ್ ಸಂಪೂರ್ಣವಾಗಿ ಡೀಟೇಲ್ಸ್ ಅನ್ನ ಕೊಟ್ಬೇಡಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಡೋಣ. ಓಕೆ.
ಪೈಲಾ ದಿನ ರನ್ನಿಂಗ್ ಇರ್ತೈತಿ, 1600 ಮೀಟರ್ ರನ್ನಿಂಗ್ ಹೊಡಿಬೇಕು. ರನ್ನಿಂಗ್ ಹೊಡೆದ್ಮ್ಯಾಗ ಫಸ್ಟ್ಕ ಇದನ್ನ ಜಿಗ್ಜಾಗ, 9 ಫೀಟ್ ಡಿಚ್ಚ, ಅದಾದ ಪುಟ್ಗೆ ಒಳಗ ಒಂದ್ ರೂಮ್ ಇರ್ತೈತಿ, ರೂಮ್ನ್ಯಾಗ ಕರ್ಕೊಂಡ್ ಹೋಕಾರು. ಹೋಗಿ ವೇಟ್ ಚೆಕ್ ಮಾಡ್ತಾರು. ವೇಟ್ ಚೆಕ್ ಆದ್ಮ್ಯಾಗ ಹೈಟ್ ಚೆಕ್ ಮಾಡ್ತಾರ. ಹೈಟ್ 166 ಇರ್ಬೇಕ.
ಕಡ್ಡಾಯ 166 ಸೆಂಟಿಮೀಟರ್ ಹೈಟ್ ಇರ್ಬೇಕು.
ಅಗ್ನಿವೀರ್ GDಗೆ.
ಓಕೆ.
ಹಾ, 166 ಹೈಟ್ ಇರ್ಬೇಕು. ವೇಟ್ 50ಕ್ಕಿಂತ ಕಮ್ಮಿ ಇರಬಾರ್ದು.
ಓಕೆ.
ಹೈಟ್ ತಕ್ಕಂಗ ವೇಟು ಚೆಕ್ ಮಾಡ್ತಾರ. ಒಬ್ಬೊಬ್ರ ಇರ್ತಾರ, ತೆಳಗ ಇರ್ತಾರು, ಉದ್ದ ಭಾಳ ಇರ್ತಾರ, ಅವ್ರದ ವೇಟ್ ಕಮ್ಮಿ ಇರ್ತೈತಿ, ಅಂಥವ್ರು ಅನ್ಫಿಟ್ ಆಗೋ ಚಾನ್ಸಸ್ ಇರ್ತಾವ. ಇದ ಒಂದನೇ ದಿನ ಇಟ್ಟಾತು, ಡಾಕ್ಯುಮೆಂಟ್ ಚೆಕ್ ಮಾಡ್ತಾರ ಮೇನ್ ಮೇನ. ಎರಡನೇ ದಿನ ಇರ್ತೈತಿ, ಮರುದಿನ ಅದ ಇದನ್ನ ಇರ್ತೈತಿ, ಮೆಡಿಕಲ್ ಟೆಸ್ಟ್ ಅನ್ನೋದು ಇರ್ತೈತಿ. ಮೆಡಿಕಲ್ ಟೆಸ್ಟ್ದಾಗ ಫಸ್ಟ್ಕ ನಿಲ್ಲಿಸ್ತಾರ. ಅವ್ರನ್ನ ನೋಡಿದ ನೀವು ಫಸ್ಟ್ ಟೈಮ್ ನೋಡಿರ್ತಿರ್ಲಿ ಆರ್ಮ್ಯಾನ್ ಅವ್ರನ್ನ. ಆರ್ಮ್ಯಾನ್ ಅವ್ರ ಮೊದ್ಲ ಅವ್ರ ಕಡಕ್ಲೆ ಮಾತಾಡತ್ತಿರ್ತಾರು. ಮಾತಾಡುವಾಗ ಅಂಜಂಗಿಲ್ಲ. ಒಟ್ಟ ಅವ್ರು ಏನ್ ಹೇಳ್ತಾರಲ್ಲ ಅದನ್ನ ಫಾಲೋ ಮಾಡ್ಕೊತ ಹೋಗ್ಬೇಕು. ಹೇಳ್ತಾರ ಅವ್ರು ಫಸ್ಟ್ಕ ಎಲ್ಲಾರ್ನು ಒಂದ್ ಲೈನ ಒಂದೊಂದು ಇದನ್ನ ಭಾಗಗಳು ಒಬ್ಬೊಬ್ರು ಚೆಕ್ ಮಾಡಾಕ ಸ್ಪೆಷಲಿಸ್ಟ್ ಇರ್ತಾರ. ಆ ಬಾಗಿನ ಮ್ಯಾಗ ಅವ್ರ ಚೆಕ್ ಮಾಡಿ ಮಾಡಿ ಹೋಗಾರ. ಒಂದ್ ಏಳೆಂಟು 10 ಮಂದಿ ಇರ್ತಾರು. ಒಬ್ಬೊಬ್ರದ್ದು ಒಂದೊಂದ್ ಕಣ್ ಚೆಕ್ ಮಾಡೋರು ಬೇರೆ ಇರ್ತಾರು, ಕಿವಿ ಚೆಕ್ ಮಾಡೋರು ಬೇರೆ ಇರ್ತಾರು. ಮತ್ತ ಹಿಂಗ ನಾನಾ ತರ ಭಾಗಗಳೆಲ್ಲ ಒಬ್ಬೊಬ್ಬರು ಚೆಕ್ ಮಾಡ್ತಾರ. ಚೆಕ್ ಮಾಡ್ರಂದ್ರ ಫಸ್ಟಿಗೆ ನಿಲ್ಲಿಸ್ತಾರ ಎಲ್ಲಾರ್ನು ಒಂದ್ ಲೈನ್ದಾಗ ನಿಲ್ಲಿಸಿ ಫಸ್ಟಿಗೆ ಸಾವಧಾನ ನಿಲ್ಲಂತಾರ ಅವ್ರು. ಸಾವಧಾನ ನಿಲ್. ಫಸ್ಟ್ಕ ಇವ್ ಕೈ ಇದನ್ನ ಚೆಕ್ ಮಾಡ್ತಾರ ಹಿಂಗ.
ಓಕೆ.
ಕೈಯ ಚೆಕ್ ಮಾಡ್ರಂದ್ರ ಇಲ್ಲಿ ಸೀದಾ ಇರ್ಬೇಕು ಇವು ಕೈ ಹಿಂಗ. ಹಿಂಗ ಸೀದಾ ಮಾಡ್ರ ಇವು ಎರಡು ಕೂಡಬಾರ್ದು. ಇಲ್ಲಿ ಒಂದ್ ಬಟ್ಟರ್ ಗ್ಯಾಪ್ ಆಗುವಟ್ಟ ಡಿಸ್ಟೆನ್ಸ್ ಇರ್ಬೇಕ. ಇಲ್ಲೇ ಇದು ಎಲ್ಲಾರ ಹಿಂಗ್ ಕೈ ಕೂಡ್ರ ಅನ್ಫಿಟ, ಮೆಡಿಕಲ್ ಅನ್ಫಿಟ್ ಬರೀತಾರ. ಹಿಂಗ ಅನ್ಫಿಟ್ ಬರ್ದ ಇಲ್ಲಿ ಸ್ಕೇಲ್ ಅದು ಇಡ್ತಾರ. ಇಲ್ಲಿ ಸ್ಕೇಲ್ ಇಟ್ಟ ಎದಿ ಛಾತಿ ನೋಡ್ತಾರ ಹಿಂಗ. ಏನ್ ಒಬ್ಬೊಬ್ರದ ಹಿಂಗ ಹೇರಾಪೇರಿ ಇರ್ತೈತೆ, ಹೇರಾಪೇರಿ ಇದ್ರು ಅನ್ಫಿಟ್ ಮಾಡ್ತಾರ. ಅಂಜೋ ಅವಶ್ಯಕತೆ ಏನಿಲ್ಲ. ಮತ್ತ ಇದನ್ ಮಾಡ್ತಾರ, ಕಿವಿ ಚೆಕ್ ಮಾಡ್ತಾರ. ಕಿವಿ ಎಲ್ಲ ಒಳಗ ಕಿವಿ ಪರ್ದೆ ಅದು ಹಿಂಗ ತೂತದು ಬಿದ್ದಿರ್ತಾವ.
ತೋರಿಸ್ಕೊಡು.
ಹಂಗೇನು ಇದಾದ್ರ ಅನ್ಫಿಟ, ಮೆಡಿಕಲ್ ಅನ್ಫಿಟ್ ಬರಿತಾರು. ಬರ್ದ ಇಲ್ಲಿ ಮೂಗ್ ನೋಡ್ತಾರ ಹಿಂಗ. ಮೂಗದು ಇಲ್ಲಿ ಏನ್ ಗಂಟದು ದಾವಣ, ಏನ್ ಬೆಂಡ್ ಅದು ಆಗೈತೆನ, ಮೂಗ ಹಿಂಗ ಒಳಗ ಇಲ್ಲಿ ಒಬ್ಬೊರ್ದ ಮಾಂಸ ಅದು ಬೆಳೆದಿರ್ತೈತಿ, ಅದನ್ನೆಲ್ಲ ಚೆಕ್ ಮಾಡ್ತಾರು. ಚೆಕ್ ಮಾಡಿ ಇದನ್ನ ಬಾಯಿ ಚೆಕ್ ಮಾಡ್ತಾರೆ ಹಿಂಗ. ಬಾಯಿ ಚೆಕ್ ಮಾಡಿ ಒಂದ್ ಮೂರ್ ಬಟ್ಟರ್ ಇದಾಗ್ಬೇಕ. ಒಬ್ಬೊಬ್ರ ಇದನ್ನ ಮಾಡ್ತಾರ, ತಂಬಾಕದು ಹಿಂಗ್ ಗುಟ್ಕಾ ತಿಂತಾರಲ್ಲ, ಆ ಗುಟ್ಕಾ ತಿನ್ನೋದ್ರಿಂದ ಹಲ್ಲದು ಇದಾಗಿರ್ತಾವ. ಒಬ್ಬ ಇದನ್ನ ಬಾಯಿದು ತೆಗಿಯಂಗಿಲ್ಲ ಒಬ್ಬೊಬ್ರ, ಅದಾಕೈತಿ. ಅದಾದ್ಮ್ಯಾಗ ಕಣ್ ಚೆಕ್ ಮಾಡ್ತಾರ. ಕಣ್ಣ ಹಿಂಗ ಇದನ್ ಮಾಡ್ತಾರ, ಹಿಂಗ I rotate ಮಾಡ್ತಾರು.
I rotate.
I rotate ಮಾಡುವಾಗ ಅದನ್ನ ಇದನ್ನ ಎದಕ್ ಮಾಡತ್ತಿರ್ತಾರ ಅಂದ್ರ ಇದ್ರದಿಂದ ಇದಿರ್ತೈತಿ, ಕನ್ಯಾಗ ಅದು ಇದಿರ್ಬೇಕ.
ಶೇಪ್ ಆಗಿ
ಹಿಂಗ ಏನಾರೇ ಕಪ್ಪ ಕಲಿ ಅವ ಇವ ಕಣ್ಣಿಗೆ ಕಚ್ಚದು ಹೋಗಿರ್ತಾವಲ್ಲ, ಹಂಗಿತ್ತಂದ್ರ ಅನ್ಪಿಟ್ ಬರಿತಾರ, ಅನ್ಪಿಟ್ ಬರಿತಾರು. ಅದಾದ್ಮ್ಯಾಗ ಇದನ್ನ ಬಾಯದು ಎಲ್ಲ ಚೆಕ್ ಮಾಡ್ತಾರ. ಬಾಯಿ ಚೆಕ್ ಮಾಡ್ತಾರ. ಬಾಯಿ ತೆಕ್ಕ ಹಿಂಗ ಒಳಗ್ ಹಲ್ಲದು ಮುರಿದಿರ್ತಾವಲ್ಲ ಒಬ್ಬೊಬ್ರು, ಹಲ್ಲು ಮುರಿದಿದ್ದಾಗ್ಲಿ ಹುಳ ತಿಂದಿದ್ದಾಗ್ಲಿ ಇಂಥದೆಲ್ಲ ಚೆಕ್ ಮಾಡ್ತಾರು. ಇದಾದ್ಮ್ಯಾಗ ಕಲರ್ ಬ್ಲೈಂಡ್ನೆಸ್ ಅಂತ ಬರ್ತೈತಿ. ಕಲರ್ ಬ್ಲೈಂಡ್ನೆಸ್ದಾಗ ಇವನ್ನೆಲ್ಲ ಚೆಕ್ ಮಾಡ್ತಾರ. ಇವೆಲ್ಲ ಒಂದ್ 7 8 10 ಕಲರ್ದು ಇವು ಇರ್ತಾವ.
4 9 10 ಫುಟ್
ನಂಬರ್ಸ್.
ಹಾ, ನಂಬರ್ಸ್ ಅದು ಇರ್ತಾವ.
ದೂರ ಬೆಳಕ.
ಇವನ್ನ ನಂಬರ್ ಒಬ್ಬೊಬ್ರು ಐಸ್ ಪ್ರಾಬ್ಲಮ್ ಇರ್ತೈತ್ಲೆ, ಅದ ಇದ್ದಿದ್ದ ಅವ್ರಿಗೆ ಇದಾಕೈತಿ, ಕನ್ಫ್ಯೂಸ್ ಹಿಡಿತೈತಿ ಅವ್ ನಂಬರ್ಗಳು. ಇದು ಎಷ್ಟಿದ?
ಎಷ್ಟದ?
9
9
ಇದ?
7
ಹಾ, ಹಿಂಗ ಪಟಾಪಟ ಹೇಳ್ಬೇಕ.
96 35
ನೀವು ಎಲ್ಲಿ ರೀ? 35, 35,
35 90.
96.
35 ಹಿಂಗೆ ಮಾಡ್ರ ಫೇಲ್ ಮಾಡಿಬಿಡ್ತಾರ, ಅನ್ಫಿಟ್ ಬರೀತಾರ. ಅನ್ಫಿಟ್ ಬರ್ದ್ರ ಅಂದ್ರ ಮತ್ತ ಪಾಸ್ ಆಗೋ ಚಾನ್ಸಸ್ ಭಾಳ. ಕನ್ಯಾಗಂತ್ರು ಆರ್ಮ್ಯಾಗ ಬೇಕು ಮೊದಲ, ಕಣ್ಣಿಂದ ಭಾಳ ಇಂಪಾರ್ಟೆಂಟ್ ಐತೆ. ಕನ್ಯಾಗ ಅದು ಬರ್ದ್ರಂದ್ರ ಪಾಸ್ ಆಗೋ ಚಾನ್ಸಸ್ ಇರಂಗಿಲ್ಲ. ಇದಾತು. ಇದಾಗಂತ್ಲಿ ಹಿಂದೋಳು ಇಲ್ಲೆಲ್ಲ ಇಲ್ಲಿ ಏನೂ ಇರಬಾರ್ದು, ಹಿಂಗ ಸ್ಟೇಟ್ ಇರ್ಬೇಕು. ಇದು ಬೆನ್ನಿಂದ ಇದನ್ನ ಒಬ್ಬೊಬ್ರದು ಗಂಡ ಇದ ಗಂಟದು ಆಗಿರ್ತಾವು.
ಹಚ್ತಾಗ
ಅಗಂತ್ಲಿ ಬೆಂಡ.
ಇಲ್ಲಿ ಕಣ್ಣು ಬಾಲಿವುಡ್ ನೋಡಿ.
ಸೀದಾ ಸೀದಾ.
ವೆರ್ಕೋಸ್.
ಹಾ, ಇಲ್ಲಿ ನರ ಚೆಕ್ ಮಾಡ್ತಾರ.
ನರ ಚೆಕ್ ಮಾಡ್ತಾರೆ.
ಕಾಲಾಗದು ಹಿಂಗ್ ಬಡಿತಾರ, ಹಿಂಗ ಹಿಂಗ್ ಬಡ್ದ ನರ ಅದು ಇದನ್ನ ಮಾಡ್ತಾರ. ನರ ಇರ್ಬೇಕು, ಆದ್ರ ಹಿಂಗ್ ಸೀದಾ ಇದ್ರ ಏನಾಗ ಫಿಟ್ ಮಾಡ್ತಾರ. ಇವ್ ನರ ಹಿಂಗ್ ತೊಡಕ್ ಬಡ್ದ ಗಂಟ್ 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 ಆಗಿರ್ತಾವ. ಅವ ಗಂಟ್ ಆದ್ರ ಅದನ್ನ ಮೆಡಿಕಲ್ ರೀ ಮೆಡಿಕಲ್ ಬರಿತಾರು. ರೀ ಮೆಡಿಕಲ್ ಆತಂದ್ರ ಇವನ್ನೆಲ್ಲ ಚೆಕ್ ಮಾಡ್ತಾರ. ಇವು ಇಲ್ಲಿ ಎದಿ ಚೆಕ್ ಮಾಡಿರ್ತಾರಲ್ಲ, ಎದಿ ಚೆಕ್ ಮಾಡಿದಾಗ ಇಲ್ಲಿ ಎದಿ ತೆಕ್ಕು ತೆಗ್ಗಿರ್ಬಾರ್ದ.
ಯಾವ್ದು ನಿಲ್ಸಿದ ಹಂಗ ಕಾಲ ಮೇಲೆ.
ಹಿಂಗ ವಾಸಲ ಇದನ್ ಮಾಡಿದ್ ನಮ್ ದೋಸ್ತ ರೀ ಮೆಡಿಕಲ್ ಬರ್ದಿರು, ಅದ ರೀ ಮೆಡಿಕಲ್ ಅನ್ಫಿಟ್ ಆತ. ರೀ ಮೆಡಿಕಲ್ದಾಗು ಇಲ್ಲಿ ಎದಿ ತೆಕ್ಕು ಪ್ಲೇನ್ ಇರ್ಬೇಕು, ಹಿಂಗ ಭಾಳ ತೆಗ್ಗದು ಇರ್ತೈತ್ಲೆ, ಹಿಂಗ ಹಂಗ ತೆಗ್ಗು ಇರಬಾರ್ದು. ಮತ್ತ ಕಾಲಿನ ಇದ್ ಮಾಡ್ತಾರ ಇವನ್ ಬಟ್ ಅದು ಎಲ್ಲ, ಇವನ್ನೆಲ್ಲ ಬಟ್ ಚೆಕ್ ಮಾಡ್ತಾರ.
ನಾಲ್ಕನೇ ನಾಲ್ಕನೇ
ಇವ್ ಬಟ್ ಮಣಿಬೇಕು ಹಿಂಗ, ಇವ್ ಬಟ್ ಮಣಿಬೇಕು ಒಬ್ಬೊಬ್ರದು. ಇಲ್ಲಿ ಹಳ್ಳಿ ಹುಡುಗರು ಅಂದ್ರ ಮೇವು ಕಡ್ದು ಇದನ್ ಮಾಡಿರ್ತಾವಲ್ಲ, ಮೇವು ಕಡ್ದ ಬಟ್ ಅದು ಹಿಂಗ್ ಮಣಿಯಂಗಿಲ್ಲ ಒಬ್ಬೊಬ್ರು. ಅವು ಬಟ್ ಅದು ಕಡ್ಕೊಂಡಿರ್ತಾರೋ, ಅವು ಬಟ್ ಇದ ಟ್ರಿಗರ್ ಪ್ರೆಸ್ ಮಾಡಾಕ ಅದು ಇದಾಕೈತಿ ಅಂತೇಳಿ ಇವು ಬಟ್ ಅದು ಕಟ್ ಆಗಿರ್ಬಾರ್ದು. ಯಾವ ಹಿಂಗ ಕಟ್ ಆಗಿ ಆಪರೇಷನ್ ಆಗಿರ್ತಾವಲ್ಲ, ಹಂಗ ಆತಂದ್ರ ಇವು ಬಟ್ ಎಲ್ಲಾ ತರ ಹಿಂಗ್ ಮಣಿಬೇಕು ಹಿಂಗ.
ನಾಲ್ಕನೇ.
ಹಿಂಗೆ ಎಲ್ಲಾ ತರ ಬಟ್ ನೋಡ್ತಾರ. ಹಿಂಗ್ ಬಟ್ ಮನಿಬೇಕು. ಇದಾಗ ಅಂತಲೇ ಇಲ್ಲಿ ನಾಕ್ನಿ ಚೆಕ್ ಮಾಡ್ತಾರ. ಇಲ್ಲಿ ನಾಕ್ನಿ ಚೆಕ್ ಮಾಡ್ರೆ ಒಂದ್ ಸ್ಕೇಲರೇ ಇದಾಗ ಒಟ್ಟ ಇಲ್ಲಿ ಇದು ಉಳಿಬೇಕು. ಇಲ್ಲಿ ಇವ್ ಎರಡು ಪಾದ ಕುಡಿಸ್ತಾರ. ಹಿಂಗ್ ಕೂಡಿಸಿ ಚೆಕ್ ಮಾಡ್ತಾರು. ಚೆಕ್ ಮಾಡ್ರ ಇಲ್ಲಿ ಒಂದ್ ಬಟ್ಟು ಉಳಿಬೇಕು.
ಕ್ಯಾಪ್ ಇರ್ಬೇಕು.
ಭಾಳ ಅತಿ ಡಿಫ್ರೆನ್ಸ್ನು ಆಗ್ಬಾರ್ದು. ಭಾಳ ಹಿಂಗ್ ಕಾಲ ಕಿಸ್ಗ ಇವಾಗಿರ್ತಾವ್ರಲ್ಲೇ, ಬೆಂಡ್ ಆಗಿರ್ತಾವು, ಹಂಗೂ ಭಾಳ ಇದಾಗಬಾರ್ದು.
ಟಿಸಲ್. ಡೌಟ್ ಬತ್ತಂದ್ರೆ
ಇದಾತಂದ್ರ ಹಿಂಗ್ ನಿಲ್ಲುವಾಗ ಸೀದಾ ನಿಲ್ಬೇಕ್ರಿ, ಹಿಂಗ್ ಸ್ಟೇಟ್. ನಮ್ದು ಹಾಸಲ ಒಂದ್ ರೀ ಮೆಡಿಕಲ್ ಬರ್ದಿರ. ನಾವು ಹಿಂಗ್ ನಿಂತು ನಮ್ಮನ್ನು ತೊಡಿ ಒಂದಿಟ್ಟ ಕೂಡ್ತಿದ್ದು ಕೂಡ ಅಂತಲೇ ನಿಂತು ನಿಲ್ಲ ಅಂತಲೇ ನಮ್ದು ಇಲ್ಲಿ ಬರ್ದ್ರ ಗೇನು ರಿಕಿಟೇರಿಯಂ ಅಂತೇಳಿ ಬರ್ತೈತ್ರಿ ಪಾಯಿಂಟ್ ಹಿಂದ. ಇಲ್ಲಿ ಕಾಲ ಹಿಂಗ ಬೆಂಡ್ ಐತೆ ಅಂತೇಳಿ ರೀ ಮೆಡಿಕಲ್ ಬರ್ದಿರ. ನಾವು ಬೆಂಗಳೂರು ಕಮಾಂಡೋ ಅಕಾಡೆಮಿ ಇದ ಹಾಸ್ಪಿಟ್ಲ್ಗೆ ಹೋಗಿಯೋ, ಅಲ್ಲೆಲ್ಲ ರೀ ಮೆಡಿಕಲ್ ಫಿಟ್ ಆತು. ಫಿಟ್ ಆಗಂದ್ಲಿ ಇಟ್ಟಾರಿ. ಇದನ್ನಟ್ಟ ಬಾಡಿ ಎಲ್ಲ ಪೂರ ಚೆಕ್ ಮಾಡ್ತಾರು. ಈಗೇನ್ ಚೆಕ್ ಮಾಡಂಕ ಇದಾಗಂಗಿಲ್ಲ ಇವನ್ನದು. ಹಿಂಗ ಸೋಷಿಯಲ್ ಮೀಡಿಯಾದಾಗ ಹಾಕತ್ತಿರ್ತೈತಿ. ಅದಕ್ಕಾಗಿ ಇಟ್ಟ ಐತ್ರಿ. ಏನ್ ಭಾಳ ಅಂಜು ಅವಶ್ಯಕತೆ ಇಲ್ಲ ಮೆಡಿಕಲ್ದಾಗ. ಅದು it normal ಐತಿ ಮೆಡಿಕಲ್.
ಸ್ನೇಹಿತರು ನೋಡಬಹುದು, ಪ್ರತಿಯೊಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ತಲೆಯಿಂದ ಹಿಡಿದು ಕಾಲುವರೆಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ. ಪ್ರೈವೇಟ್ ಭಾಗ ಬಗ್ಗೆ ಸಂಪೂರ್ಣ ಅದು ಕೂಡ ನಾವು ಅದು ಚೆಕ್ ಮಾಡ್ತಾರೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದ್ರಿಂದ ಅದ್ರ ಬಗ್ಗೆ ಚೆಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದ ಕಾರಣ
6x6 ಕಣ್ಣು ಇದನ್ನ ಚೆಕ್ ಮಾಡ್ತಾರು.
ವೆರಿ ವೆರಿ ಇಂಪಾರ್ಟೆಂಟ್ ಅಂದ್ರೆ ಕಣ್ಣಿಂದ ಭಾಳ ಚೆಕ್ ಮಾಡ್ತಾರೆ. 6x6 ಆಗಿರ್ಬೋದು, ಕಲರ್ ಬ್ಲೈಂಡ್ನೆಸ್ ಆಗಿರ್ಬೋದು, ಕಣ್ಣಾಗ ಟಿಕ್ ಇರ್ಬೋದು, ನೆಕ್ಸ್ಟ್ ಚುಕ್ಕಿ ಇರ್ಬೋದು, ಅಂತವ್ ಏನಾರು ಇದ್ರೆ ಡೈರೆಕ್ಟ್ ಅನ್ಫಿಟ್ ಮಾಡಿಬಿಡ್ತಾರೆ, ರೀ ಮೆಡಿಕಲ್ ಕೊಟ್ಟಿರ್ತಾರೆ.
ಬಾಕಿ.
ಆದಷ್ಟು ಕಣ್ಣಿಂದ ಏನಾರು ಪ್ರಾಬ್ಲಮ್ ಇದ್ರೆ ಆದಷ್ಟು ನೀವು ಲೇಸರ್ ಟ್ರೀಟ್ಮೆಂಟ್ ತಗೊಂಡು ಕ್ಲಿಯರ್ ಮಾಡ್ಕೋರಿ. ಅದ್ರ ಜೊತೆ ಮತ್ತೆ ಕಿವಿನಿಂದ ಜಾಸ್ತಿ ನೋಡ್ಕೋರಿ. ಕಿವಿ ಪರ್ದೆ ಆಗಿರ್ಬೋದು ಕ್ಲೀನ್ ಮಾಡ್ಕೊಂಡಿರ್ತಾರಲ್ಲ, ಅದೊಂದು ಕರೆಕ್ಟಾಗಿ ಕ್ಲೀನ್ ಇದೆಲ್ಲ ನೋಡ್ಕೋಬೇಕು. ಬಾಯಿ ನೋಡಿದ ತಂಬಾಕ ಗುಟ್ಕ ಅವು ತಿಂತಿದ್ರೆ ಅದನ್ನು ಕೂಡ ಬಿಟ್ಬಿಡಿ ಈಗಿಂದ ಈಗಲೇ, ಯಾರು ಆರ್ಮಿ ತಯಾರು ಮಾಡ್ಬೇಕನ್ನೋರು. ಅದ್ರ ಜೊತೆಗೆ ಮೆಡಿಕಲ್ ಇದ್ರಲ್ಲಿ ಬಂದಾಗ ಇದು ಕರೆಕ್ಟಾಗಿ ಸ್ಟೇಟ್ ಇರಬೇಕು. ಈ ಶೇಪ್ ಕರೆಕ್ಟಾಗಿ ಶೇಪ್ ಇರಬೇಕು ಕರೆಕ್ಟಾಗಿ. ಒಂದ್ ಕಡೆ ಹೆಚ್ಚು ಒಂದ್ ಕಡೆ ಕಡಿಮೆ ಇರ್ತಾರೆ, ಡೈರೆಕ್ಟ್ ಅನ್ಫಿಟ್ ಮಾಡ್ತಾರೆ. ಅದ್ರ ಜೊತೆಗೆ ಭುಜನೂ ನೋಡ್ಬೇಕು. ಭುಜ ಸ್ಟೇಟ್ ಇರಬೇಕು ಕರೆಕ್ಟಾಗಿ, ಈ ಸಮ ಇರಬೇಕು. ಒಂದು ಮೇಲೆ ಒಂದು ಕೆಳಗಿದ್ರೆ ಅದು ಕೂಡ ಅನ್ಫಿಟ್ ಮಾಡ್ತಾರೆ. ಆದ ನಂತರ ಇಲ್ಲಿ ಇದು ಬಹಳ ಇಂಪಾರ್ಟೆಂಟ್. ಈ ಬಾಳು ಮತ್ತು ಈ ಕಡೆ ಬಾಳು ಇಂಪಾರ್ಟೆಂಟ್. ಯಾಕಂದ್ರೆ ಗನ್ ಹಿಡಿಯುವಾಗ ಟ್ರಿಗರ್ ಮಾಡ್ತಾರಲ್ಲ, ಅದು ಬಹಳ ಇಂಪಾರ್ಟೆಂಟ್. ಅದ್ರ ಕಡೆ ಜಾಸ್ತಿ ಗಮನ ಕೊಡ್ತಾರೆ. ನೆಕ್ಸ್ಟ್ ಕೈಲಿ ಕೂಡ ಬೆವರು ಕೂಡ ಇರಬಾರ್ದು, ಅದನ್ನು ಕೂಡ ಚೆಕ್ ಮಾಡ್ತಾರೆ. ಇಷ್ಟು ಇನ್ನು ಕಾಲಿನ ಕೆಳಗಡೆ ಬಂದಾಗ ನಾಕ್ನಿ ಯಾವ ರೀತಿ ಚೆಕ್ ಮಾಡ್ತಾರೆ? ಎರಡು ಕಾಲನ್ನು ಜೋಡಿಸ್ತಾರೆ. ಜೋಡಿಸಿದಾಗ ಏನೈತಿ, ನಡುವೆ ಗ್ಯಾಪ್ ಇರಬೇಕು. ಒಂದು ಸ್ಕೇಲ್ ಇಟ್ಟಿರ್ತಾರೆ, ಸ್ಕೇಲ್ ನಡುವೆ ಈ ಗ್ಯಾಪ್ ಇರ್ಬೇಕು. ಇದು ಎರಡು ಗ್ಯಾಪ್ ಇತ್ತಂದ್ರೆ ನಾಕ್ನಿ ಏನೈತಿ ಫಿಟ್ ಆಗಿರುತ್ತೆ. ಅಕಸ್ಮಾತ್ ಏನಾದ್ರು ಪ್ರಾಬ್ಲಮ್ ಬಂದ್ರೆ, ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಮಣಗಿಸಿ ಅಲ್ಲಿ ಏನ್ ಮಾಡ್ತಾರೆ, ಕೋನ್ ಮಾಪಕ ಅಥವಾ ಡಿಗ್ರಿ ತಗೊಂಡ್ ಏನ್ ಮಾಡ್ತಾರೆ, ನಿಮಗೆ ಚೆಕ್ ಮಾಡ್ತಾರೆ. ಅದ್ರ ಬಗ್ಗೆ ಏನೈತಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ವಿಡಿಯೋ ಮಾಡ್ತೀವಿ. ಆದಷ್ಟು MANGALORE ARO ಆಗಿರ್ಬೋದು, ಬೆಳಗಾವಿ ನೆಕ್ಸ್ಟ್ ಮುಂದಿನ ವರ್ಷ ಬೆಳಗಾವಿ ಯಾರು ತಯಾರು ಮಾಡ್ತಾರೆ ಹುಡುಗರಿಗೆ ಈ ಸ್ವಲ್ಪ ವಿಡಿಯೋನ ಹೆಲ್ಪ್ ಆಕೈತಿ. ಆದಷ್ಟು ಎಲ್ಲ ವಿಡಿಯೋ ಹುಡುಗರಿಗೆ ಶೇರ್ ಮಾಡಿ ನಾನು ತಿಳಿಸ್ಕೊಡ್ತೀನಿ. ಆದಷ್ಟು ಏನಾದ್ರು GS Coaching Centre Banahatti ಒಳಗೆ ಅಡ್ಮಿಷನ್ ತೆಗೆದುಕೊಂಡ್ರೆ ನಿಮ್ಗೆ ಎಕ್ಸಾಮ್ ಆಯ್ತು, ಫಿಸಿಕಲ್ ಆಯ್ತು, ಮೆಡಿಕಲ್ ಆಗಿ 100% ನಾವು ಭರವಸೆ ಕೊಡ್ತೀವಿ. ಆದಷ್ಟು ಯಾರಾದ್ರೂ ಅಡ್ಮಿಷನ್ ಮಾಡ್ಬೇಕನ್ನೋರ ರೀತಿ ಕಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತಿಲ್ಲ, ಆ ಕಾಂಟ್ಯಾಕ್ಟ್ ನಂಬರ್ ತೆಗೆದುಕೊಂಡು ಅಡ್ಮಿಷನ್ ಮಾಡ್ಕೋಬಹುದು. ಎಲ್ಲರಿಗೂ ಜೈ ಹಿಂದ್.